ತಿನ್ಸು ಸಾನಪ್ಪ ಒಂದು cake.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಶುಕ್ರವಾರ ವಾರ, ಇವತ್ತು ಶುಕ್ರವಾರ. ಪೂಜೆಗೆ ಬರ್ತಾವ್ರೆ ಬೆಂಗಳೂರಿಂದ. ಹೂವು ಎಲ್ಲ ತೊಗೊಂಬರ್ತಾವ್ರೆ. ಹೂವು ತಂದಿದ ತಕ್ಷಣ ದೇವ್ರಿಗೆ ಹೂವು ಹಾಕಿ ಪೂಜೆ ಮಾಡಬೇಕು. ಇವತ್ತು ಟಿಫನ್ಗೆ ಬಂದು ನಾನು ತರಕಾರಿ ಪಲಾವ್ ಮಾಡ್ತಾ ಇದ್ದೀನಿ. ನಾನು ಕಿಚನಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಇಲ್ಲಿ ದೇವ್ರ ಮನೇಲಿ ರೆಡಿ ಮಾಡ್ಕೊತಾರೆ. ಇವತ್ತು ಬೆಳಿಗ್ಗೆ ಪೂಜೆಗೆ ಬಂದವರು ಹೂವು ಎಲ್ಲ ತೊಗೊಂಬಂದವ್ರೆ. ಮಾರ್ಕೆಟಿಂದ ದಿಂಡುಗಳು ತೊಗೊಂಬಂದವ್ರೆ. ಎಲ್ಲ ದಿಂಡುಗಳು ಕಟ್ಟಿ ನಮ್ಮ ಯಜಮಾನ್ರು ಹಾಕ್ತಾಯಿದ್ರು. ಎಷ್ಟು ಸೆಕೆ ಅಂದರೆ ನಮ್ಮ ಯಜಮಾನ್ರು ನೆಂದೋಗಿದ್ರು ಪಾಪ. ಟವಲ್ ಇಟ್ಕೊಂಡು ಟವಲೆಲ್ಲ ಒರೆಸ್ಕೊತಾ ಇದ್ರು. ಅಷ್ಟೊಂದು ಸೆಕೆ ಐತೆ. ಮನೇಲಂತೂ ಸಿಕ್ಕಾಪಟ್ಟೆ ಸೆಕೆ ಐತೆ, ತುಂಬ ಬಿಸಿಲೈತಲ್ವ, ಅದಕ್ಕೋಸ್ಕರ ಎಲ್ಲ ದೇವ್ರಿಗೆಲ್ಲ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ತಾಯಿದ್ರು. ಟಿಫನ್ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಶಾಪ್ ಹತ್ರ ಹೋಗವನೆ, ನನ್ನ ಮಗಳು ಎಲ್ಲ ಹೆಲ್ಪ್ ಮಾಡೋದು ಎಲ್ಲ ಮಾಡ್ತಾಯಿದ್ಲು. ನಂದು ಟಿಫನ್ ಎಲ್ಲ ರೆಡಿ ಆಯಿತು. ನಾನು ದೇವ್ರ ಮನೆಗೆ ಬಂದಿದ್ದೀನಿ, ಯಾಕೆಂದರೆ ಹೂವು ಹಾಕಿ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಪಲಾವ್ ರೆಡಿ ಆಗಿತ್ತಲ್ವ, ಸ್ವಲ್ಪ ಮಿಕ್ಸ್ ಮಾಡಿ ಇಕ್ಕೋಣ. ಬಿಸಿಯಲ್ಲಿ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿರೋದು. ಸ್ವಲ್ಪ ಮಿಕ್ಸ್ ಮಾಡಿ ಇಕ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ವೆಜಿಟೇಬಲ್ ಪಲಾವ್ ಮಾಡಿರೋದು, ಬೀನ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ. ಆಮೇಲೆ ದೇವ್ರಿಗೆ ತೆಳಗೆಗೆ ಮೊಸರನ್ನ ಮತ್ತು ಹಾಲು ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರಿಗೆ ಇಕ್ಬೇಕಲ್ವ, ಇವತ್ತು ವಾರ ಶುಕ್ರವಾರ ಬಂದು ದೇವ್ರಿಗೆ ನೈವೇದ್ಯಕ್ಕೆ ಇಕ್ಕಿ ಪೂಜೆ ಮಾಡಬೇಕು. ನನ್ನ ಮಗ ಇದ್ದಿದ್ರೆ ಎಲ್ಲ ಸ್ವಲ್ಪ ರೆಡಿ ಮಾಡಿಕೊಡ್ತಾ ಇದ್ದ. ಅವನು ಶಾಪ್ ಹತ್ರ ಹೋಗೋವನಲ್ವ, ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೋಸ್ಕರ ಅವ್ನು ಶಾಪ್ ಹತ್ರ ಹೋಗವನೆ. ನಾನು ಮಿಕ್ಕಿರೋದೆಲ್ಲ ರೆಡಿ ಮಾಡಿಕೊಂಡು, ನಮ್ಮ ಯಜಮಾನ್ರು ಹೂವು ಹಾಕ್ತಾಯಿದ್ರು, ನಾನು ಮಿಕ್ಕಿರೋದೆಲ್ಲ ರೆಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರಿಗೆ ನಾವು ಸ್ನಾನ ಮಾಡಿ ದೇವ್ರಿಗೆ ಮೊಸರನ್ನ ಇಕ್ಕೋದು. ಸ್ನಾನ ಮಾಡ್ದಿರ ಇಕ್ಕಲ್ಲ ನಾವು ದೇವ್ರಿಗೆ. ಮತ್ತು ಹಾಲು ಸಕ್ಕರೆ ಇಕ್ತೀವಿ, ಇನ್ನೇನು ಇಕ್ಕಕ್ಕೆ ಹೋಗಲ್ಲ. ನಾವು ವಾರ ಶುಕ್ರವಾರ ಮತ್ತು ಮಂಗಳವಾರ ವೀಕ್ಲಿ 2 ಟೈಮ್ಸ್ ಇಕ್ತೀವಿ. ಆಮೇಲೆ ಹಬ್ಬದ ದಿವಸ ಇಕ್ತೀವಿ. ಹಬ್ಬದ ದಿವಸನೂ ಅಷ್ಟೇ ದೇವ್ರಿಗೆ ಮೊಸರನ್ನ ಇಕ್ಕಿ ಪೂಜೆ ಮಾಡ್ತೀವಿ. ಸ್ವಲ್ಪ ಅನ್ನ ಬೇಗ ಕುಕ್ಕರ್ ಕೂಗಿತ್ತಲ್ವ, ಸ್ವಲ್ಪ ಗಟ್ಟಿಯಾಗಿತ್ತು. ಆಮೇಲೆ ಎಲ್ಲ ಅವರು ಎಲ್ಲ ದಿಂಡುಗಳೆಲ್ಲ ಕಟ್ಕೊಡ್ತಾಯಿದ್ರು, ಬೇಗ ಆಗುತ್ತೆ. ಅವರು ಬಂದರೆ ಯಾರೂ ಏನು ಕುತ್ಕೊಳಲ್ಲ, ದೇವ್ರ ಸೇವೆ ಎಲ್ಲರೂ ಮಾಡ್ತಾರೆ. ಆ ಚಿಕ್ಕ ಮಗು ಎಷ್ಟು ಚೆನ್ನಾಗಿ ಬ್ರಷಲ್ಲಿ ಗುಡಿಸ್ತಾ ಇದ್ಲು. ಇನ್ನೇನು ರೆಡಿ ಆಗುತ್ತೆ, ಇನ್ನೊಂದು 10 ನಿಮಿಷಕ್ಕೆಲ್ಲ ಇನ್ನೇನು ಪೂಜೆ ಮಾಡಬೇಕು.
ಕೊಟ್ಬಿಡಮ್ಮ.
ఇది పెట్టండి. కట్ చేసిస్తానా?
ಗಲೀಜು కదా.
ಬೆಂಕಿ ಪಟ್ಟಣಲ್ಲಿ ಬೆಂಕಿ ಅಲ್ಲಿ.
ಅದೇ ತೋರಿಸಿದೆ, ಅದೇ ಮಕ್ಕಳು ತೋರಿಸ್ಕೊಂಡು.
ಅಯ್ಯಪ್ಪ, ಚೌಡಮ್ಮ.
ಈ ಕೊಡು ಹೊಡಿಲಿ.
ಪೂಜೆ ಎಲ್ಲ ಆಯ್ತು, ಪೂಜೆ ಮಾಡಿದ್ವಿ, ಟಿಫನ್ ಆಯ್ತು. ಟಿಫನ್ ಮಾಡ್ಕೊಂಡು ಅವರು ಅವ್ರ ಮನೆಗೆ ಹೋದ್ರು, ಎಲ್ಲ ಶಾಪ್ಗೆ ಹೋದ್ರು. ಇವತ್ತು ಬಂದು ನಾವು ನಮ್ಮ ತಾಯಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮವರು ಕಾಶಿಗೆ ಹೋಗ್ತಾವ್ರೆ. ಭಾನುವಾರ ಬಂದು 12 ಗಂಟೆ ಟ್ರೈನ್ಗೆ ಹೋಗ್ತಾವ್ರೆ ಕಾಶಿಗೆ. 14 ದಿವಸ ಏನೋ ಟ್ರಿಪ್ ಇರೋದು, ಅದಕ್ಕೋಸ್ಕರ ಕಳಿಸ್ಕೊಡ್ಬೇಕಾಗಿತ್ತು. ನಾವು ಇವತ್ತೇ ಹೋಗ್ತಾ ಇದ್ದೀವಿ. ಇವತ್ತು ಶುಕ್ರವಾರ. ನಮ್ಮ ಅಮ್ಮವ್ರ ಮನೆಗೆ ಹೋಗಿ ಅಲ್ಲಿಂದ ಸ್ವಲ್ಪ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಇತ್ತು, ಅಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನಮ್ಮ ತಾಯಿ ಮನೆಗೆ ಹೋಗಿ ಶನಿವಾರ ಇದ್ಬಿಟ್ಟು ಭಾನುವಾರ ಇರೋದು ನಮ್ಮ ತಾಯಿಯವರು, ಅಂದ್ರೆ ಟ್ರಾವೆಲ್ಸ್ ಇರೋದು ಭಾನುವಾರ ಬಂದು. 12 ಗಂಟೆ ಟ್ರೈನ್, 11:30 12 ಗಂಟೆ ಇರಬೇಕು ಟ್ರೈನ್ ಇರೋದು, ಎಕ್ಸಾಕ್ಟ್ ಅಷ್ಟೊಂದು ಗೊತ್ತಿಲ್ಲ. ನಾವು 11 ಗಂಟೆಗೆ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಅದಕ್ಕೋಸ್ಕರ ಇವತ್ತು ಹೋಗೋಣ ಅಂದ್ಬಿಟ್ಟು ಇವತ್ತು ಪೂಜೆ ಎಲ್ಲ ಮುಗೀತು. ಶುಕ್ರವಾರ ಅಲ್ವಾ, ಪೂಜೆ ಎಲ್ಲ ಮುಗೀತು. ಇವಾಗ ನಾವು 1, 1:30 2 ಗಂಟೆ ಒಳಗಡೆ ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಅಡುಗೆ ಬಂದು ಬೇಳೆ ಸಾಂಬಾರು, ತರಕಾರಿ ಹಾಕಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಎಲ್ಲ ಆದ್ಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಹೋಗ್ಬೇಕು ನಾವು. ಸ್ವಲ್ಪ ಚಿಕ್ಕಪೇಟೆಯಲ್ಲಿ ನನ್ನ ಮಗಳಿಗೆ ಇನ್ನೇನು ಮದ್ವೆ ಹತ್ರ ಬಂತು, ಅಂದ್ರೆ ಸುಜಾ ಅವ್ರದ್ದು ಮಗಳ ಮದ್ವೆ ಹತ್ರ ಬಂತು. ಇನ್ನೇನು ಮೇ 18, 19 ಮದ್ವೆ ಇರೋದು. ಅದಕ್ಕೋಸ್ಕರ ಅವಳಿಗೆ ಒಂದೆರಡು ಜೊತೆ ಬಟ್ಟೆ ತಗೊಬೇಕು. ಮೊನ್ನೆ ಚಿಕ್ಕಪೇಟೆಯಲ್ಲಿ ಹೋಗಿರುವಾಗ ನಮ್ಗೆ ಸೆಲೆಕ್ಟ್ ಆಗಿರ್ಲಿಲ್ಲ, ಟೈಮು ಇರ್ಲಿಲ್ಲ ನಮ್ಗೆ ತಗೊಂಬರಕ್ಕೆ. ಅದಕ್ಕೋಸ್ಕರ ಇವತ್ತು ನೋಡೋಣ, ನೋಡಿ ತಗೊಂಬರೋಣ, ಆನ್ಲೈನ್ ಅಲ್ಲಿ ನೋಡೋಣ ಅನ್ಕೊಂಡ್ವಿ. ಅಂದ್ರೆ ಫಂಕ್ಷನ್ ಬಟ್ಟೆ ಅಲ್ವಾ, ಅದಕ್ಕೋಸ್ಕರ ಆನ್ಲೈನ್ ಅಲ್ಲಿ ತಗೊಳಕ್ ಆಗಲ್ಲ ಅನ್ಬಿಟ್ಟು ಚಿಕ್ಕಪೇಟೆಯಲ್ಲಿ ಹೋಗಿ ತಗೊಳ್ಳೋಣ. ಸ್ವಲ್ಪ ಕೆಲ್ಸ ಐತೆ ಚಿಕ್ಕಪೇಟೆ, ಬೇರೆ ಏನಿಲ್ಲ. ಶಾಪಿಂಗ್ದು ನನ್ನ ಮಗಳ ಬಟ್ಟೆ ಮಾತ್ರ ಐತೆ, ಅಲ್ಲಿ ಮುಗಿಸ್ಕೊಂಡು ನಮ್ಮ ಅಮ್ಮವ್ರ ಮನೆಗೆ ಹೋಗ್ಬೇಕು. ಇವತ್ತು ಅಲಂಕಾರ ತುಂಬಾ ಚೆನ್ನಾಗೈತೆ ನೋಡಿ. ಮಲ್ಲಿಗೆ ಹೂವು ಹಾಕಿದ್ರೇನೆ ಅಲಂಕಾರ ಚೆನ್ನಾಗಿರೋದು. ಬೆಂಗಳೂರು ಹೂವ ಹೂವನೇ ಅಲ್ವಾ, ಎಲ್ಲಾರ್ಗು ಗೊತ್ತಿರೋ ವಿಷಯನೇ. ಬೆಂಗಳೂರು ಹೂವ ಹೂವ ಅಂತೀವಿ. ದಿಂಡಾಕಿರ್ತಾರಲ್ವಾ, ಅಷ್ಟು ಚೆನ್ನಾಗಿ ಕಳೆ ಇರತ್ತೆ. ನಾವ್ ಹಾಕಿದ್ರೆ ತುಂಬಾ ಚೆನ್ನಾಗ್ ಬಂದೆ ಹೂವ, ತುಂಬಾ ಚೆನ್ನಾಗೈತೆ. ದೇವ್ರಿಗೆ ಮೊಸರನ್ನ ಮತ್ತೆ ತಳಗೆ ಮೊಸರನ್ನನು ಹಾಲಿಕ್ಕಿ ಪೂಜೆ ಮಾಡಿದೀವಿ ಇವತ್ತು. ಇನ್ನೇನ್ ರೆಡಿ ಆಗ್ಬೇಕು. ನಾವು ರೆಡಿ ಆಗೋಷ್ಟೊತ್ತಿಗೆ ಬಟ್ಟೆ ಲಗೇಜ್ ಸ್ವಲ್ಪ ಒಂದ್ ಬಟ್ಟೆ ಅಲ್ವಾ, ಬಟ್ಟೆ ಇಕ್ಕೊಂಡು ರೆಡಿ ಆಗೋಷ್ಟೊತ್ತಿಗೆ ಆಗೋಗುತ್ತೆ ಟೈಮ್. 2 ಗಂಟೆನೇ ಆಗುತ್ತೋ, ನಾವು 1:30 ಅನ್ಕೊಂಡಿದೀವಿ ಹೋಗೋದು. 1:30 ಆಗುತ್ತೆ, 2 ಗಂಟೆ ಆಗುತ್ತೋ, 3 ಗಂಟೆ ಆಗುತ್ತೋ ಗೊತ್ತಿಲ್ಲ. ಬಟ್ಟೆ ನಿನ್ನೆ ಒಗ್ದಿಕ್ಕಿದ್ವಿ, ಇನ್ನ ಬಟ್ಟೆ ಎಲ್ಲ ಮಡ್ಚಿಕ್ಬೇಕು. ಎಲ್ಲ ಮಡ್ಚಿ ಎಲ್ಲ ಒಂದ್ ಕಡೆ ಎತ್ತಿಕ್ಕಿದ್ರೇನೆ ಸರಿ ಹೋಗುತ್ತೆ, ಇಲ್ಲಾಂದ್ರೆ ಬಂದು ಎಲ್ಲ ತಿರ್ಗಾ ಕ್ಲೀನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ವಾ. ಒಟ್ನಲ್ಲಿ ಬಟ್ಟೆ ಒಗ್ದಿರೋ ಹಾಗೆ ನಾವು ಮಡ್ಚಿಕ್ಕಿದ್ರೆ ಕ್ಲೀನ್ ಆಗಿರತ್ತೆ, ಇಲ್ಲಾಂದ್ರೆ ಎಲ್ಲ ಸುಕ್ಕು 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 ಆಗೋಗತ್ತೆ. ಇವಾಗೆಲ್ಲ ಕ್ಲೀನಾಗಿ ಮಡ್ಚಿ ಇಟ್ಬಿಟ್ಟು ಅಡಿಗೆ ಆಗೈತೆ, ಅನ್ನ ಮುದ್ದೆ ಒಂದ್ ಮಾಡಿದ್ರೆ ರೆಡಿ ಆಗೋಗುತ್ತೆ.
ನಾವು ಎಂಗೇಜ್ಮೆಂಟ್ಗೆ ಹೋಗಿದ್ವಿ ಅಲ್ವಾ, ನೀವು ನೋಡಿರ್ಬೋದು ಶಾರ್ಟ್ಸ್ ವಿಡಿಯೋ ಅಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನನ್ನ ನಾಳೆ ಬಂದು ಫುಲ್ ವಿಡಿಯೋ ಅಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಎಂಗೇಜ್ಮೆಂಟ್ ವಿಡಿಯೋ 2 ವಿಡಿಯೋ ಬರುತ್ತೆ. ಒಂದು ವಿಡಿಯೋ ಬಂದು ಅರ್ಶನದ್ದು. ನಮ್ಮನೇಲೆಲ್ಲ ಎಂಗೇಜ್ಮೆಂಟ್ ಆಗ್ಲಿ, ಮೆಚ್ಯೂರ್ಡ್ ಫಂಕ್ಷನ್ ಆಗ್ಲಿ, ಪ್ರತಿಯೊಂದು ಫಂಕ್ಷನ್ಗೆ ಅರ್ಶಿನ ಇಕ್ತೀವಿ. ಅದು ಬಂದು ಫಸ್ಟ್ ಪಾರ್ಟ್ ಅಲ್ಲಿ ಅರ್ಶಿನದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೆಕೆಂಡ್ ಪಾರ್ಟ್ ಅಲ್ಲಿ ಬಂದು ಎಂಗೇಜ್ಮೆಂಟ್ ಪಾರ್ಟಿ ಅಲ್ಲೆಲ್ಲ ಎಂಗೇಜ್ಮೆಂಟ್ ಮಾಡಿರೋ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಾಳೆ ವಿಡಿಯೋ ಅಲ್ಲಿ ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಯಾಕೆ ಅಂದ್ರೆ ಮದ್ವೆ ಹತ್ರ ಬರ್ಲಿ ಅನ್ಬಿಟ್ಟು ನಾನು ಅಪ್ಲೋಡ್ ಮಾಡೋಣ ಅನ್ಬಿಟ್ಟು ಇದ್ದೆ. ಅದಕ್ಕೋಸ್ಕರ ನಾಳೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಇನ್ನೇನ್ ಮದ್ವೆ ಮೇ 18, 19 ಮದ್ವೆ ಇರೋದು. ಮದ್ವೆ ಹತ್ರ ಬಂತು, ಬಟ್ಟೆ ಎಲ್ಲ ಲಗೇಜ್ ಪ್ಯಾಕಿಂಗ್ ಮಾಡ್ಕೊಬೇಕು, ಇನ್ನೆಲ್ಲ ರೆಡಿ ಮಾಡ್ಕೊಬೇಕು. ಅದಕ್ಕೋಸ್ಕರ ನನ್ನ ಮಗಳಿಗೆ ಬಟ್ಟೆ ತಗೊಂಬರಕ್ ಹೋಗ್ಬೇಕು. ನಮ್ದೆಲ್ಲ ಐತೆ. ಅದಕ್ಕೋಸ್ಕರ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ನಾವು ಸುಜಾ ಅನ್ಬಿಟ್ಟು, ಸುಜಾ ಮಗಳು, ಸುಜಾ ಅವ್ರು ಇದ್ದಾರಲ್ವಾ, ಅವ್ರು ಏನಾಗ್ತಾರೆ ಅಂದ್ರೆ ನಮ್ಮ ಅತ್ತಿಗೆ ಇದ್ದಾರಲ್ವಾ, ನಮ್ಮ ಯಜಮಾನ್ರ ಅಕ್ಕ, ಅವ್ರ ಯಜಮಾನ್ರ ತಮ್ಮನ್ ಹೆಂಡ್ತಿ, ಅದೇ ಅವ್ರ ಮಗಳ ಮದ್ವೆ ಇರೋದು. ನಮ್ಮ ಅತ್ತಿಗೆ ಮನೆಯದೇ ಮದ್ವೆ ಅನ್ಬೋದು ಇದು. ನಮ್ಮ ಅತ್ತಿಗೆ ಅವ್ರ ಮನೆದು ಮದ್ವೆ ಇದು. ಇನ್ ಎಲ್ಲ ಹತ್ರದ ಸಂಬಂಧ. ಸುಜಾ ಅವ್ರು ಬಂದು ನಮ್ಮ ಅಜ್ಜಿ ಇದಾರಲ್ವಾ, ನಮ್ಮ ತಾಯಿಯವರಮ್ಮ, ಸ್ವಂತ ತಂಗಿ ಮಗಳು ಅವರು. ನಮ್ದು ಫ್ಯಾಮಿಲಿ ಮದ್ವೆನೆ ಅನ್ಬೋದು. ಚೆನ್ನಾಗ್ ನಡೆಯುತ್ತೆ, ಎಲ್ಲ ಫ್ಯಾಮಿಲಿ ಸೇರ್ತೀವಿ. ಎಲ್ಲ ಸೇರೋವಾಗ ತುಂಬಾ ಕಾಮಿಡಿ ಇರತ್ತೆ, ಚೆನ್ನಾಗಿರತ್ತೆ. ನಾನು ಹಿಂದಿನ ವಿಡಿಯೋಸ್ ಅಲ್ಲಿ ನಾನು ನಮ್ಮ ಮಾವ ಅವ್ರ ಮಗಳದ್ದು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೆ, ಮದುವೆ ವಿಡಿಯೋಸ್. ಅದು ಹೆಂಗ್ ಆದಷ್ಟು ಇದು ಎಷ್ಟಾಗತ್ತೋ ಅಷ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಯಾರು ಮಿಸ್ ಮಾಡ್ದಿರಾ ಮುಂದಿನ ವಿಡಿಯೋಸ್ ಅಲ್ಲಿ ಎಲ್ಲ ಫ್ಯಾಮಿಲಿ ವಿಡಿಯೋ ಮಾಡಿರ್ತೀನಿ, ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ.
ನಾನು ಸ್ವಲ್ಪ ಕಿಚನ್ ಚೇಂಜ್ ಮಾಡಿದೀನಿ. ಯಾಕೆ ಅಂದ್ರೆ ನಾನು ಅರವಿ ಇಟ್ಕೊಂಡಿದ್ದೀನಲ್ವಾ, ತುಂಬಾ ಬಿಸಿಲಿರತ್ತೆ. ಅಂದ್ರೆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿಗೆ ವಿಂಡೋ ತಗ್ಲತ್ತಲ್ವಾ, ಅದಕ್ಕೋಸ್ಕರ ಬಿಸಿಲು ನೀರ್ ತಣ್ಣಗಾಗ್ತಾ ಇಲ್ಲ ಅನ್ಬಿಟ್ಟು ನಾನು ಸ್ವಲ್ಪ ಜಾಗ ಚೇಂಜ್ ಮಾಡಿದೀನಿ. ಇಲ್ಲಿ ಸ್ಟವ್ ಪಕ್ಕ ನಾನು ಗುಂಡಿ ಮತ್ತೆ ಅರವಿ ಇಕ್ಕಿದ್ನಲ್ವಾ, ಇವಾಗ ಇಲ್ಲಿ ಬಂದು ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದೀನಿ ನಾನು ಬಂದು. ನೋಡಿ, ಇಲ್ಲಿ ಮೈಕ್ರೋ ಓವನ್ ಪಕ್ಕ ಇನ್ನ ಇಲ್ಲೆಲ್ಲ ಕ್ಲೀನ್ ಮಾಡ್ಬೇಕು. ಇವಾಗ ಮೈಕ್ರೋ ಓವನ್ ಪಕ್ಕ ಮಿಕ್ಸಿ ಪಕ್ಕ ಅರವಿ ಇಟ್ಕೊಂಡಿದೀನಿ. ಇಲ್ಲಿ ಚೇಂಜ್ ಮಾಡಿದೀನಿ. ಇಲ್ಲಿ ಬಂದು ಫುಲ್.
ಇಲ್ಲಿ ಬಂದು ಜಾಗ ಫುಲ್ ಫ್ರೀ ಆಗ್ಬಿಟ್ಟೈತೆ. ನೋಡೋಣ, ಇಲ್ಲಿ ಇವಾಗನ ನಮ್ಗೆ ತಣ್ಣಗಾಗತ್ತೇನೋ ಅನ್ಬಿಟ್ಟು ಇಲ್ಲಿ ಇಕ್ಕಿದೀನಿ. ನೋಡೋಣ, ಆಗ್ಲಿಲ್ಲ ಅಂದ್ರೆ ತಿರ್ಗಿ ವಾಪಸ್ ಅಲ್ಲೇ ಇಕ್ತೀನಿ. ಏನ್ ಬಿಸ್ಲು, ಸಿಕ್ಕಾಪಟ್ಟೆ ಬಿಸ್ಲೈತೆ.
ಶಾಂತ, ಏ ಅದೇ.
ಏ ಶಾಂತ ಆಗೊಂದು ಎಸ್ಕೊ ರಮ್ಯಾ.
ನನ್ನ ಮಗ ಕೇಕ್ ತೊಗೊಂಬಂದಿದ್ದ. ನಾನು ಕೇಕ್ ಬೇಡ ಬೇಡ ಅಂತ ಇದ್ದೆ. ನಮ್ಮ ಯಜಮಾನ್ರು ಇಲ್ಲ ಚೆನ್ನಾಗೈತೆ ತಿನ್ನು ತಿನ್ನು ಅಂದ್ಬಿಟ್ಟು ತಿನ್ನಿಸ್ತಾ ಇದ್ರು. ಅದರಲ್ಲಿ ಅದು ಕೇಕು ತಿಂದಾದ್ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು. ನಾನು ಅಷ್ಟೊಂದು ಚಾಕ್ಲೇಟ್ ಕೇಕ್ ಅಷ್ಟು ತಿನ್ನೋಕೆ ಹೋಗಲ್ಲ. ನಾನು ಚಾಕ್ಲೇಟ್ ಕೇಕ್ ಬಂದು ಒಂದೊಂದು ಕೇಕ್ ಯಾವಾಗನ ಆದರೆ ಇಷ್ಟ ಆದರೆ ಮಾತ್ರ ತಿಂತೀನಿ. ಮತ್ತು ನನ್ನ ಮಗಳು ಏನು ಮಾಡಿದ್ಲು, ನಮ್ಮ ಯಜಮಾನ್ರು ಕೊಟ್ಬಿಟ್ಟು ಹೋದರು, ಅದು ತುಂಬ ಚೆನ್ನಾಗಿತ್ತು. ನಾನು ಚೆನ್ನಾಗಿಲ್ಲ ಅಂದ್ಬಿಟ್ಟು ಬೇಡ ಅಂದೆ ಅಷ್ಟೇ. ನನ್ನ ಮಗಳು ಏನು ಮಾಡಿದ್ಲು ಅಂದರೆ ಕೇಕ್ ಏನು ಮಾಡ್ತಾಳೆ, ಮೈಕ್ರೋ ಓವನಲ್ಲಿ ಇಕ್ಕಿ ಬಿಸಿ ಮಾಡ್ತಾಳೆ. ಅಂದರೆ ಚೆನ್ನಾಗಿರತ್ತೆ. ನಾವು ಫ್ರಿಜ್ಜಲ್ಲಿ ಇಕ್ಕಿರೋ ಕೇಕ್ ಅದು ಓವನಲ್ಲಿ ಇಕ್ಕಿ ಬಿಸಿ ಮಾಡಿಕೊಂಡು ನೋಡಿ ಈ ಥರ ಬರುತ್ತೆ ಕೇಕು, ತುಂಬ ಚೆನ್ನಾಗಿರತ್ತೆ ಚಾಕ್ಲೇಟ್ ಕೇಕು. ನಾನು ಮುಂಚೆ ಅಷ್ಟೊಂದು ತಿಂತಾ ಇರಲಿಲ್ಲ. ಇವಾಗ ನನ್ನ ಮಗಳು ಕೊಡ್ತಾಳಲ್ವ ಟೇಸ್ಟ್ ಮಾಡ್ತೀನಿ, ಅದು ತುಂಬ ಚೆನ್ನಾಗಿರತ್ತೆ, ತಿನ್ಬೋದು. ಕೂತ್ಕೊಂಡು ತಿಂತಾಯಿದ್ದೆ. ನಾನು ತಿಂತಾಯಿದ್ರೆ ಹೋಗ್ತಾನೆ ಇತ್ತು ಬಾಯಿ ಒಳಗಡೆ, ಸ್ಟಾಪ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನಾನು ಚೆನ್ನಾಗಿಲ್ಲ ಅಂದ್ಕೊಂಡಿದ್ದೆ ಅಷ್ಟೇ, ಇನ್ನೇನಿಲ್ಲ. ತುಂಬ ಇಷ್ಟ ಆಯಿತು. ಹೋಗುವಾಗ ದೇವ್ರದ್ದು ಹೂವು ಕೊಟ್ಟಿದ್ರು, ಬೆಳಿಗ್ಗೆ ಮಲ್ಲಿಗೆ ಹೂವು ಕೊಟ್ಟಿದ್ರು ನಮ್ಮ ಯಜಮಾನ್ರು. ಬೆಳಿಗ್ಗೆ ಮುಡ್ಕೊಳಕ್ಕಾಗಿರ್ಲಿಲ್ಲ, ಇವಾಗ ಹೋಗುವಾಗ ಮುಡ್ಕೊಂಡು ಲಗೇಜ್ ಎಲ್ಲ ಪ್ಯಾಕಿಂಗ್ ಆಗೈತೆ ಎಲ್ಲ, ಇನ್ನೇನು ಇಟ್ಕೊಂಡಿಲ್ಲ ಅಂದರೆ ಬ್ಯಾಗಲ್ಲಿ ಮೈನ್ ಚಾರ್ಜಿಂಗ್ ವೈರು ನಮಗೆ ಮೈನ್ ದಿವಸಕ್ಕೆ ಎಷ್ಟು ಸಲ ಹಾಕ್ತೀವೋ ನಾವು ಚಾರ್ಜಿಂಗು, ಡೈಲಿ ಫೋನ್ ಇಟ್ಕೊಂಡೇ ಇರ್ತೀವಲ್ವ, ಇಷ್ಟು ಸಲ ಚಾರ್ಜಿಂಗ್ ಹಾಕ್ಬೇಕು. ಅದಕ್ಕೋಸ್ಕರ ತಿರ್ಗಾ ನಾನು ಚೆಕ್ ಮಾಡ್ತಾಯಿದ್ದೆ ಚಾರ್ಜಿಂಗ್ ವೈರ್ ಐತೋ ಇಲ್ವೋ ಅಂದ್ಬಿಟ್ಟು. ಚಾರ್ಜಿಂಗ್ ಹಾಕ್ಬಿಟ್ಟು ಹೋಗುವಾಗ ದೇವ್ರನ್ನ ಮುಗಿದ್ಬಿಟ್ಟು ಒಂದು ಪೂಜೆ ಮಾಡಿಬಿಟ್ಟು ಹೋಗ್ತೀವಿ. ಇವಾಗ ಹೋಗಬೇಕು, ಹೂವು ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಮಂಗಳಾರತಿ ಮಾಡಬೇಕು ದೇವ್ರಿಗೆ. 2 ದಿವಸ 3 ದಿವಸ ಆಗುತ್ತಲ್ವ ನಾನು ಬರೋ ಅಷ್ಟೊತ್ತಿಗೆ, ಅದಕ್ಕೋಸ್ಕರ ನಾವು ಹಾಫ್ ಆನ್ ಅವರ್ ಆಚೆ ಹೋದ್ರೂ ನಾವು ಪೂಜೆ ಮಾಡಿಬಿಟ್ಟೆ ನಾವು ಮನೆ ಬಿಟ್ಟು ಹೋಗೋದು.
ಹೋಗೋವಾಗ ಪೂಜೆ ಮಾಡ್ಬಿಟ್ಟು ಹೋಗ್ತೀವಿ.
ಅಲ್ಲಿವರೆಗೂ ಹೋಗೋಕ್ಕೆ ಹೋಗಲ್ಲ.
ಹೋಗೋವಾಗ ಪೂಜೆ ಮಾಡ್ಬಿಟ್ಟು ಮಂಗಳಾರತಿ ಚೌಡಮ್ಮಂಗೆ ಪೂಜೆ ಮಾಡ್ಬಿಟ್ಟು ಆಚೆ ಹೋಗೋದು.
ದೇವ್ರಿಗೆ ಹೇಳ್ಬಿಟ್ಟು ಆಮೇಲೆ ಆಚೆ ಕಡೆ ಹೋಗ್ತೀವಿ. ಪೂಜೆ ಎಲ್ಲ ಆಯಿತು. ನನ್ನ ಮಗ ಬಂದಿರೋದೇ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಲೇಟೇ ಆಗೋಯ್ತು.
ರೆಡಿ ಆಯಿತು, ಇವಾಗ ಹೋಗ್ಬೇಕು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಮಗ ಅವ್ರು ಬರ್ತಾರೆ. ನಾನು, ನನ್ನ ಮಗ, ನನ್ನ ಮಗಳು 3 ಜನ ಹೋಗ್ತಾ ಇದ್ದೀವಿ. ಎಷ್ಟೇ ಬೇಗ ರೆಡಿ ಆದ್ರೂ ಹೋಗೋಷ್ಟೊತ್ತಿಗೆ ಲೇಟ್ ಆಗೋಗುತ್ತೆ. ನನ್ನ ಮಗಳು ರೆಡಿ ಆಗವಳೆ.
ಹೋಗ್ತಾ ಇದೀವಿ.
ಎಲ್ಲಿಗೆ?
ಇವಾಗ ತಣ್ಣ ಗಾಳಿ ಹೊಡಿತೈತೆ. ಎಷ್ಟು ತಣ್ಣಗೈತೆ ಅಂದ್ರೆ ನಮ್ಮನೆ ಬಿಸಿ ಬಿಸಿ ತಗೊಂಡ್ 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 ಸಾಕಾಗ್ಬಿಟ್ಟೈತೆ. ಇವಾಗ ತಣ್ಣಗೈತಲ್ವಾ, ಒಂಥರ ಫ್ರೆಶ್ ಆಗೈತೆ. ಸ್ವಲ್ಪ ಮಾಡ ಐತಲ್ವಾ, ಚೆನ್ನಾಗೈತೆ ಕ್ಲೈಮೇಟ್. ನನ್ಗಂತೂ ಈ ತರ ಕ್ಲೈಮೇಟ್ ಅಂದ್ರೆ ತುಂಬಾ ಇಷ್ಟ. ಏನ್ ಮಳೆ ಅನ್ನೋದೇ ಇಲ್ಲಿ ಇಲ್ಲ, ಅಷ್ಟು ಮಳೆ. ಇವಾಗ ಬೆಂಗಳೂರಲ್ಲಿ ಮಳೆ ಬೀಳ್ತೈತಂತೆ, ನಮ್ಮ ಇಲ್ಲಿ ಇನ್ನ ಮಳೆನೇ ಇಲ್ಲ. ಯಾಕೆ ಅಂದ್ರೆ ನಾನು
ಮಳೆಗಾಲದಲ್ಲಿ ಮಳೆನೇ ಇಲ್ಲ. ಇವಾಗ ಬಂದು ಇವಾಗ ಇವತ್ತು ನನ್ನ ಅಂದಾಜು ಇಲ್ಲಿ ಮಳೆ ಬೀಳ್ಬೋದು ಅನ್ಸತ್ತೆ, ಬೀಳತ್ತಾ ಇಲ್ವೋ ಗೊತ್ತಿಲ್ಲ. ನನ್ ಮಗ.
ಈ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ತೀನಿ, ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ, ಸುಖಸಾಗರ್ಗೆ ಹೋಗ್ತಾ ಇದ್ದೀನಿ. ಸುಖಸಾಗರಲ್ಲಿ ಸ್ವಲ್ಪ ಶಾಪಿಂಗ್ ಐತೆ, ಮತ್ತು ಚಿಕ್ಕಪೇಟೆಯಲ್ಲಿ ನನ್ನ ಮಗ್ಳಿಗೆ ಬಟ್ಟೆ ಐತೆ. ಅದು ನಾಳೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.